First, Shakti Yojana, where millions of women and transgenders of Karnataka get to travel free of cost across the state in the public transport buses.
ಇನ್ನು ಹೊಸ ವರ್ಷದ ಮೊದಲ ವಾರದಲ್ಲೇ ಪ್ರಯಾಣಿಕರಿಗೆ ಸರ್ಕಾರ ಶಾಕ್ ಕೊಟ್ಟಿದೆ. ಮಧ್ಯರಾತ್ರಿಯಿಂದಲೇ ಕೆಎಸ್ಆರ್ಟಿಸಿ, ಬಿಎಂಟಿಸಿ ಬಸ್ ಪ್ರಯಾಣ ದರ ಏರಿಕೆಯಾಗಿದ್ದು ಜನಾಕ್ರೋಶ ವ್ಯಕ್ತವಾಗಿದೆ.
ಮಧ್ಯರಾತ್ರಿಯಿಂದಲೇ ಕೆಎಸ್ಆರ್ಟಿಸಿ ಬಸ್ ದರ ಕೂಡ ಏರಿಕೆ ಆಗಿದೆ. ಅತಿ ಹೆಚ್ಚು ಬಿಎಂಟಿಸಿ ಕಂಪೇರ್ ಮಾಡಿದ್ರೆ ಜಿಲ್ಲಾ ಕೇಂದ್ರಗಳಿಗೆ ಹೋಗುವಂತಹ ಬಸ್ ರೂಟ್ಗಳಿದೆಯಲ್ಲ, ಅದರಲ್ಲೇ ಪ್ರಯಾಣಿಕರ ಜೇಬು ಸುಡ್ತಾ ಇರೋದು.
ಫ್ರೀನೇ ಬೇಡ ಬೇಡ ಸರ್, ಅದು ಕ್ಯಾನ್ಸಲೇ ಮಾಡ್ಬಿಡಿ. ಮಾಮೂಲಿ ಚಾರ್ಜ್ ಹಾಕೊಂಡೇ ಹೋಗೋಣ, ಕಮ್ಮಿ ಮಾಡ್ಲಿ ಬೆಲೆ ಸರ್.
ಇಲ್ಲ, ಫ್ರೀನೇ ಬೇಡ ಅನ್ಸುತ್ತೆ ಸರ್, ಎಲ್ಲಾರ್ಗು ಅಮೌಂಟ್ ಕೊಟ್ಬಿಟ್ಟು ಆರಾಮಾಗಿ ಹೋಗೋಣ.
ನಮ್ಗೆ ಇಷ್ಟ ಇಲ್ಲ ಈ ಫ್ರೀ ಬಿ ಕಾನ್ಸೆಪ್ಟ್ ಎಲ್ಲ. Like we are all very educated. ನಾವು ಕಷ್ಟಪಟ್ಟು ನಾವು ದುಡ್ದು ನಾವು ತಗೋತೀವಿ, ಬಿಟ್ಟಿ ಕೊಡೋ ಅವಶ್ಯಕತೆ ಇಲ್ಲ. ಒಂದ್ ಕಡೆ ಬಿಟ್ಟಿ ಕೊಟ್ರೆ ಇಲ್ಲಿ ಎಲ್ಲಾರು ಅದು ಗೇನ್ ಮಾಡ್ಲೇಬೇಕು, ಇಲ್ಲಿ ಇನ್ನೊಂದ್ ಕಡೆ ಜಾಸ್ತಿ ಮಾಡ್ಲೇಬೇಕು. ಇಲ್ಲಾಂದ್ರೆ ಹೆಂಗ್ ಮಾಡ್ತಾರ ಅವರು? ಇಲ್ಲ ಪಾಕೆಟ್ ಇಂದ ಹಾಕ್ತಾರ? ಸಾಧ್ಯನೇ ಇಲ್ಲ.
Providing two thousand rupees to the female head of a family will not make them lazy. These women will actually use these two thousand rupees to improve their health, the nutrition for themselves, their children, their family, education of their children. This is exactly what they will be using these two thousand rupees for.
ಇವ್ರು ದುಡ್ಡು ಕೊಡ್ತಾರೆ ಅಂತ ತಾನೇ ನಾವು ಎಲ್ಲರೂ ಅದ್ರ ಮೇಲೆ ಇದನ್ನ ಮಾಡಿ ಓಟ್ ಹಾಕಿರೋದು.
ಇವರಲ್ಲೇ ದೋಷ ಇಟ್ಕೊಂಡ್ಬಿಟ್ಟು ಹಣ ಹಾಕೋದಕ್ಕೆ ತಾಂತ್ರಿಕ ದೋಷ ಎಲ್ಲಿಂದ ಬರುತ್ತೆ?
ಆದ್ರೆ ಹಾಕ್ಲೇಬೇಕು. ನೀನ್ ಹಾಕಿದ್ರೆ ನಿಮ್ ಮನೆ ಬಂದು ಎಲ್ಲರೂ ಹೆಣ್ಮಕ್ಳೆಲ್ಲ ಬಡವರೆಲ್ಲ ಬಂದು ನಿಮ್ ಮನೇಲಿ ಕುಂದಿರ್ತಾರೆ ಅಷ್ಟೇ, ಗ್ಯಾರಂಟಿ.
ಅವ್ರು ನಂಬಿ ನಾವೆಲ್ಲ ಓಟ್ ಹಾಕಿವಲ್ಲ, ನಮ್ಗೆ ಹಾಕ್ಬೇಕು.
ಕೋಟಿ ಕೋಟಿ ಎಲ್ಲ ಡಿಕ್ಲೇರ್ ಮಾಡ್ಕೊಂಡಿದಾರಲ್ಲ, ಕೊಡ್ಲಿ ಅದ್ರಲ್ಲೇನೆ ದುಡ್ಡ.
ಈ ಥರ ಸುಳ್ಳು ಮಾತು ಹೇಳಿ ಹೆಣ್ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆಲ್ಲ ಅವ್ರ ಹೊಟ್ಟೆ ಮೇಲೆ ಹೊಡೆದ್ಬಿಟ್ಟು ಅವ್ರು
ಇವ್ರು ಬಿಟ್ಟಿ ಬಾಕಿ ಎಲ್ಲ ಸೇರ್ಕೊಂಡು ಓಟ್ ಹಾಕಿದ್ವಿ, ಇವತ್ತು ನಮಗೆ ತಲೆಗೆ ತಂದ್ಬಿಟ್ಟಿದ್ದಾರೆ.
ಎಲ್ಲಿ ಸ್ವಾಮಿ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ? ಫಸ್ಟ್ ಟೈಮ್ ಯಾರಾದ್ರೂ ಬಂದು ಹೇಳಿದಾಗ ನಾವು ಹೇಳ್ತೇವೆ ಒಂದು ತಿಂಗಳು ತಡೀರಿ ಅಂತೇಳಿ. ಎರಡು ತಿಂಗಳಾಯ್ತು, ಮೂರನೇ ತಿಂಗಳು ನೀವೆಲ್ಲ ದುಡ್ಡು ಏನು ವಾಲ್ಮೀಕಿ ನಿಗಮದೆಲ್ಲ ತೆಲಂಗಾಣಕ್ಕೆ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಕಳಿಸ್ಬಿಟ್ಟು ಅಲ್ಲಿಂದ ತಗೊಂಬಂದ್ರೆ ಹೆಂಗೆ? ಅದೇನೋ ಗ್ಯಾರಂಟಿ ಚೀಟಿ ಮಾಡ್ಲಿಕ್ಕೆಲ್ಲ ಕೊಟ್ರಂತಲ್ಲ. ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇದ್ರು ಅನ್ಯಾಯವಾದವರಿಗೆ ಖಂಡಿತವಾಗ್ಲೂ ಏನಾದರೂ ಅನ್ಯಾಯವಾಗಿದೆ ನೋಡಿ ಎಲ್ಲ ಹೆಣ್ಮಕ್ಳಿಗೆ ಕಳೆದ ಮೂರು ಮೂರು ತಿಂಗಳಿಂದ ದುಡ್ಡು ಹಾಕಿಲ್ಲ ನೀವು.
ಮುಂಚೆ ಏನು ಎಮ್ ಎಲ್ ಎಲೆಕ್ಷನ್ ಅಲ್ಲಿ ಏನು ಹೆಣ್ಮಕ್ಳಿಗೆಲ್ಲ ಏನಂತ ಆಮಿಷವನ್ನು ತೋರಿಸಿದ್ರು, ಎರಡು ಸಾವಿರ ಕೊಡ್ತೀವಿ, ಲೈಟ್ ಬಿಲ್ ಎಲ್ಲ ನಿಮಗೆ ಫುಲ್ ಮಾಫಿ ಆಗ್ತದ, ಭಾಗ್ಯದ ಗೃಹ ಜ್ಯೋತಿ ಅಂತ ಎಲ್ಲ ಹೇಳಿದ್ರು. ಅದು ಸ್ಟಾಪ್ ಮಾಡಿಬಿಟ್ರು.
ಮತ್ತೆ ಹ್ಯಾಂಗ ಸರ್ಕಾರ ಹಿಂಗ್ ಸುಳ್ಳು ಹೇಳಿ ಹೆಣ್ಮಕ್ಳಿಗೆ ಒಂದ್ ಇದು ಮಾಡಿ ನಾವ್ ಆಕ್ಟಿವ್ ಆಗಿ ಮಾಡಿ ಕೆಲಸ ಮಾಡಿ ಏನ್ ಫಾಯ್ದಾ? ಫಾಯ್ದಾನೇ ಇಲ್ರಿ.
Talk about Yuva Nidhi. What this has done is given the youth of this state life of dignity until they find a job and create a future for themselves.
ಬಜೆಟ್ನಲ್ಲಿ ಯುವ ನಿಧಿಗೆ ಹಣ ಮೀಸಲನ್ನು ಇಟ್ಟಿಲ್ಲ ಸಿದ್ದರಾಮಯ್ಯ. ಐದನೇ ಗ್ಯಾರಂಟಿ ಬಗ್ಗೆ ಸಿದ್ದು ಬಜೆಟ್ನಲ್ಲಿ ಪ್ರಸ್ತಾಪವೇ ಆಗಿಲ್ಲ. ಬಜೆಟ್ನಲ್ಲೇ ಪ್ರಸ್ತಾಪ ಆಗಿಲ್ಲ ಅಂದ ಮೇಲೆ ಯುವ ನಿಧಿ ದುಡ್ಡು ಸಿಗುತ್ತಾ? ಕೈ ಸರ್ಕಾರದ ಐದನೇ ಗ್ಯಾರಂಟಿ ಏನಾಯ್ತು, ಎಲ್ಲಿ ಹೋಯ್ತು? ಯುವ ನಿಧಿ ಗ್ಯಾರಂಟಿ ಬಗ್ಗೆ ಸದ್ದೂ ಇಲ್ಲ, ಸುದ್ದಿನೂ ಇಲ್ಲ.
Griha Jyoti, to make the lower middle class, middle class and the poor save the electricity bills, because electricity, agree it or not, today is a very basic necessity.
ದುಪ್ಪಟ್ಟು ವಿದ್ಯುತ್ ಬಿಲ್ ಅನ್ನು ನೀಡಿದ್ದಾರೆ ಜೆಸ್ಕಾಂ ಸಿಬ್ಬಂದಿ. ಜೆಸ್ಕಾಂ ಕಚೇರಿಗೆ ಸಾರ್ವಜನಿಕರು ಮುತ್ತಿಗೆ ಹಾಕಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗಂಗಾವತಿ ನಗರದ ಜೆಸ್ಕಾಂ ಕಚೇರಿಗೆ ಜನರ ಮುತ್ತಿಗೆ. ದುಪ್ಪಟ್ಟು ವಿದ್ಯುತ್ ಬಿಲ್ ಕೊಟ್ಟಿದ್ದಕ್ಕಾಗಿ ಜೆಸ್ಕಾಂ ಸಿಬ್ಬಂದಿಗೆ ಸಾರ್ವಜನಿಕರ ಮುತ್ತಿಗೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದಂತೆ ಜನಸಾಮಾನ್ಯರಿಗೆ ಮಾತ್ರ ಅಲ್ಲ, ಕೈಗಾರಿಕೆಗಳಿಗೂ ಕೂಡ ಕರೆಂಟ್ ಶಾಕ್ ಹೊಡೆದಿದೆ. ಮೀಟರ್ ವಿದ್ಯುತ್ ದರ ಏರಿಕೆಗೆ ಉದ್ದಿಮೆದಾರರು ಸಿಡಿದೆದ್ದಿದ್ದಾರೆ. ವಿದ್ಯುತ್ ದರ ಹೆಚ್ಚಳ ಖಂಡಿಸಿ ಹಲವೆಡೆ ಪ್ರತಿಭಟನೆ, ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಒಂದೊಂದು ತಿಂಗಳಿಂದ ಉಚಿತ ವಿದ್ಯುತ್ ತಪ್ಪ ಅಂತ ಖುಷಿಯಾಗಿರೋ ಜನರಿಗೆ ಕರೆಂಟ್ ಶಾಕ್ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಿಗ್ತಾ ಇತ್ತು. ಹೋದ ತಿಂಗಳೇನೆ ಕಳೆದ ತಿಂಗಳು ವಿದ್ಯುತ್ ಬಿಲ್ ನೋಡಿ ಶಾಕ್ ಆಗಿದ್ದ ಜನರಿಗೆ ಈ ತಿಂಗಳು ಶಾಕ್.
ತಿಂಗಳಿಗೆ ಹದಿನೆಂಟುನೂರು ಹದಿನೇಳು ರೂಪಾಯಿ ಕರೆಂಟ್ ಬಿಲ್ ಹಾಕಿದ್ರೆ ಬಡವ್ರು ಬಗ್ರು ಕಟ್ಟೋದು ಹೆಂಗೆ, ತಿನ್ನೋದು ಹೆಂಗೆ, ಮಾಡೋದು ಹೆಂಗೆ? ಮಕ್ಕಳು ಮರಿ ಇದ್ದವ್ರಂತಾರೆ ಏನ್ ಮಾಡ್ಬೇಕು? ಹಾ, ನಾಲ್ಕುನೂರು ಐದ್ನೂರು ರೂಪಾಯಿ ಬರಲಿ, ಬಿಸಿಲ್ಗಾಲ ಇತ್ತಪ್ಪ ಅಂದ್ರೆ ಬೇಡ ಅಂತಂದಿಲ್ಲ, ಹೆಂಗೋ ತಿಪ್ಪಲ ಬಿಟ್ಟು ಕಟ್ತೀವಿ ಅಂತಾರೆ. ಹಾ, ಹದಿನೇಳುನೂರು ಹದಿನೆಂಟುನೂರು ರೂಪಾಯಿ ಎರಡು ಎರಡು ಸಾವಿರ ಮೂರು ಮೂರು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಇದ್ದವ್ರು ಇದ್ದದ್ದ ಅಂತಾರೆ ಕಟ್ಕಂತಾರೆ, ಇಲ್ದಂತಾರೆ ಏನ್ ಕಟ್ಕೋಬೇಕು ನಾವು?
ಅವರೇಜ್ ಮಂತ್ಲಿ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯಿ ಬರ್ತಾ ಇತ್ತು, ತೌಸಂಡ್ ಫೋರ್ ಹಂಡ್ರೆಡ್ ಮೇಲೆ ಮೇಲೆ ಬಂದಿದೆ.
ಇಲ್ಲಿ ಬಿಡ್ತಾವ್ರೆ, ಅಲ್ಲಿ ಜಾಸ್ತಿ ಮಾಡ್ತಾರೆ.
ಹಾ, ನೋಡೋಣ ಎಷ್ಟು ದಿನ ಸಿಕ್ಕುತ್ತೆ ಅಂತ.
ಒಂದ್ ಕಡೆ ಕೊಟ್ಟು ಒಂದ್ ಕಡೆ ಕೊಡೋದಾದ್ರೆ ಏನಕ್ಕೆ ಕೊಡಬೇಕು?
ಸುಮ್ಮನೆ ಇಲ್ಲಿಂದ ಏನೋ ಆಶ್ವಾಸನೆ ಎಲ್ಲ ಕೊಟ್ಟು ಈ ಥರ ಎಲ್ಲ ಮಾಡಿ ನಮಗೆಲ್ಲ ಕರೆಂಟ್ ಬಿಲ್ ಜಾಸ್ತಿ ಆಗಿದೆ.
ten kilograms of rice per person doesn't make them weak. Just because you get rice, logistically, doesn't mean you can just sit at home and eat.
ಅನ್ನಭಾಗ್ಯದ ಯೋಜನೆಯಲ್ಲಿ ನಿಮಗೆ ಅಕ್ಕಿ ಬಂದಿದೆಯಾ ಅಥವಾ ಕಾಸು ಬಂದಿದೆಯಾ ಅಥವಾ ಕಾಸು ಬಂದೇ ಇಲ್ಲ? ಸೊ ಬಹುತೇಕರ ಕೈಗೆ ಇನ್ನೂ ಅನ್ನಭಾಗ್ಯದ ದುಡ್ಡೇ ಬಂದಿಲ್ಲ.
ಏಕಾಏಕಿ ಬಿಪಿಎಲ್ ಕಾರ್ಡ್ ರದ್ದಾಗ್ತಾ ಇರೋದ್ರಿಂದ ಬೆಂಗಳೂರು ಉತ್ತರ ತಹಶೀಲ್ದಾರ್ ಕಚೇರಿ ಮುಂದೆ ಈಗ ಜನರ ಸಾಲೆ ಕಂಡು ಬರ್ತಾ ಇದೆಯಂತೆ. ಎಲ್ಲ ಮುಗಿಬಿದ್ದಿದ್ದಾರೆ. ಬಿಪಿಎಲ್ ರೇಷನ್ ಕಾರ್ಡ್ ರದ್ದು ಅವಾಂತರ, ಅವಾಂತರನೇ ಇದು ಇನ್ನೇನು.
ಮುಂದಿನ ತಿಂಗಳು ಹತ್ತು ಕೆಜಿ ಅಕ್ಕಿ ವಿತರಣೆ ಆಗಲ್ಲ. ಪರಿಷ್ಕೃತ ರೂಪದಲ್ಲಿ ನೀಡಬೇಕಾಗಿದ್ದ ಐದು ಕೆಜಿ ಅಕ್ಕಿ ಇಲ್ಲ. ಜುಲೈ ಒಂದರಿಂದ ಹತ್ತು ಕೆಜಿ ಸಿಗಲ್ಲ ಅಂತ ಮುನಿಯಪ್ಪ ಅವರು ಹೇಳಿದ್ದಾರೆ.
ಹತ್ತು ಕೆಜಿ ಅಕ್ಕಿ ಕೊಡ್ತಂದಿದ್ರ ನಮ್ಗೆ ಹತ್ತು ಕೆಜಿ ಅಕ್ಕಿ ಕೊಡ್ಲಿ, ಐದ್ ಕೆಜಿ ಬೇಡ, ಹತ್ತು ಕೆಜಿ ಕೊಡ್ಲಿ.